ರೈತರು ವ್ಯವಸಾಯದ ಜೊತೆಗೆ ಕೃಷಿಯೇತರ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳಿ: ಈರಪ್ಪ ಕುಡಗುಂಟಿ. ರೈತ ದೇಶದ ಬೆನ್ನೆಲುಬು ಎಂದು ಕೇವಲ ಭಾಷಣಗಳಲ್ಲಿ ಬೀಗುವ ರಾಜ್ಯ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ರೈತನ ಬೆಂಬಲಕ್ಕೆ ನಿಂತಾಗ ಮಾತ್ರ ರೈತನ ಏಳಿಗೆ ಸಾಧ್ಯ ಎಂದು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಈರಪ್ಪ ಕುಡಗುಂಟಿ ಹೇಳಿದ್ದಾರೆ. ಅವರು ಪಟ್ಟಣದ ಅನ್ನದಾನೇಶ್ವರ ಶಾಖಾ ಮಠದ ಆವರಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಾರಾಯಣ ರೆಡ್ಡಿ ಬಣದ ತಾಲೂಕು ಘಟಕ ಮತ್ತು ನಗರ ಘಟಕದ ಒಂದನೇ ವರ್ಷದ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಇಂದು ಸರ್ಕಾರ ರೈತರ ನೆರವಿಗೆ ಬಾರದೆ ರಾಜ್ಯದಾದ್ಯಂತ ರೈತನ ಬೆನ್ನ ಮೇಲೆ ಹೊಡೆಯುವ ಕೆಲಸ ಮಾಡ್ತಾ ಇದೆ. ರೈತರು ಮೂಲ ಕೃಷಿಯನ್ನ ಅವಲಂಬಿಸಿ ಜೀವನ ಸಾಗಿಸ್ತಾ ಇದ್ದು ಅವರಿಗೆ ಯಾವುದೇ ರೀತಿಯಾದ ಆದಾಯವಿರುವುದಿಲ್ಲ. ಉತ್ತಮ ಮಳೆಯಾದ್ರೆ ಮಾತ್ರ ಅವರ ಜೀವನ ಹಸನಾಗುತ್ತೆ. ಬೆಳೆಗಳು ಕೈಕೊಟ್ಟಾಗ ಸರ್ಕಾರ ರೈತನ ಸಹಕಾರಕ್ಕೆ ನಿಲ್ಲಬೇಕು ಅಂತ ಆಗ್ರಹಿಸಿದ್ರು. ರೈತರು ಕೇವಲ ವ್ಯವಸಾಯದಲ್ಲಿ ತೊಡಗದೆ ಪರ್ಯಾಯವಾಗಿ ಹೈನುಗಾರಿಕೆ, ಕೃಷಿಯೇತರ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಜೊತೆಗೆ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಿದಾಗ ಮಾತ್ರ ಅವರ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಸಾಧ್ಯವಾಗುತ್ತೆ ಎಂದಿದ್ದಾರೆ.
ಹೋರಾಟ ಮಾಡ್ತಾನೆ ಇದೆ. ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಹೇಳ್ತೀವಿ, ಇವತ್ತು ರೈತರು ಈ ದೇಶದ ಬೆನ್ನೆಲುಬು ಅಂತ ಹೇಳಿ. ಆದ್ರ ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ವಿನ, ಆದ್ರ ರೈತರ ಬೆನ್ನಿಗೆ ಹೊಡೆಯೋದು ನಾವ್ ಯಾರು ಕೂಡ ನಿಲ್ಲಿಸಿಲ್ಲ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಯಾಕಂತಂದ್ರ ಇವತ್ತು ರೈತರಿಗೆ ಒಳ್ಳೆ ನ್ಯಾಯ ಸಿಗ್ಬೇಕಂತಂದ್ರೆ ಒಳ್ಳೆ ಅವರಿಗೆ ಸಂದರ್ಭಕ್ಕೆ ತಕ್ಕಂತೆ ಹಾಗೆ ಒಳ್ಳೆ ಬೀಜ ಗೊಬ್ಬರ ಅವ್ರಿಗೆ ಸಬ್ಸಿಡಿ ದರದಲ್ಲಿ ಕೊಟ್ಟಾಗ ರೈತರು ಸ್ವಲ್ಪ ಅವಾಗ ಬಲಗೊಳ್ತಾರೆ. ಅದ್ರ ಜೊತೆಗೆ ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಧಾನ್ಯ ದವಸಗಳಿಗೆ ಇವತ್ತೇನಂತಂದ್ರೆ ಬೆಂಬಲ ಬೆಲೆ ಅಂತೇಳಿ ಕೊಡ್ಬೇಕಾಗತ್ತೆ. ಆ ಬೆಂಬಲ ಬೆಲೆ ಸರ್ಕಾರ ಯಾವುದೇ ಸರ್ಕಾರ ಇದ್ರೂ ಕೂಡ ಆ ಬೆಂಬಲ ಬೆಲೆ ಯಾವಾಗ ಸಿಗುತ್ತೆ ರೈತರಿಗೆ ಅಂದ್ರ ಸಂಪೂರ್ಣ ಎಲ್ಲ ದವಸ ಧಾನ್ಯಗಳನ್ನು ಮಾರ್ಕೆಟ್ಗೆ ಹೊಡೆದ ಮೇಲೆ ಇವತ್ತು ಸರ್ಕಾರ ಇವತ್ತು ಏನಂತಂದ್ರೆ ಬೆಂಬಲ ಬೆಲೆ ಘೋಷಣೆ ಮಾಡ್ತಾ. ಇದರಿಂದ ರೈತರಿಗೆ ಏನು ಉಪಯೋಗ ಆಗಲ್ಲ ಮತ್ತು ರೈತರಿಗೆ ಒಂದು ಸಹಾಯಧನ ಕೊಟ್ಟಾಗನು ಆಗಲ್ಲ. ಅದಕ್ಕ ಸರ್ಕಾರಕ್ಕೆ ನಾನು ಕೂಡ ಆಗ್ರಹ ಮಾಡ್ತೀನಿ, ಯಾವುದೇ ಸರ್ಕಾರ ಇದ್ದರೂ ಕೂಡ ಬೆಳೆ ಕಟಾವು ಸಂದರ್ಭದಲ್ಲಿ ಇವತ್ತು ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ನಂತಂದ್ರ ಆ ರೈತರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಹೇಳಕ್ ಬಯಸಿದ್ರ ಜೊತೆಗೆ ಇವತ್ತು ನಮ್ಮ ರೈತರು ಕೂಡ ಇವತ್ತೇನಂತಂದ್ರ ನಾವು ಹೋರಾಟ ಯಾವಾಗ ಪ್ರಾರಂಭ ಮಾಡ್ಬೇಕಂತಂದ್ರ ನಮಗೇನು ಮಳೆಗಾಲ ಪ್ರಾರಂಭ ಆಗುತ್ತೆ ಅವಾಗ ಬೀಜ ಗೊಬ್ಬರಕ್ಕ ನಾವು ಹೋರಾಟ ಮಾಡ್ಬೇಕು. ಅದಾದ ನಂತರ ನಾವೇನಂತಂದ್ರ ಕಟಾವಿಗೆ ಬಂದಿರತಕ್ಕಂತ ಒಂದು ಮೆಕ್ಕೆಜೋಳ ಇರ್ಲಿ, ಕಡ್ಲೆ ಇರ್ಲಿ, ಗೋಧಿ, ಬಿಳಿಜೋಳ, ಹೆಸರು ಇವೆಲ್ಲ ಬಂದಂತ ಸಂದರ್ಭದಲ್ಲಿ ಮೊದಲು ಬೆಂಬಲ ಬೆಲೆ ಸಿಗೋವರೆಗೆ ನಾವ್ ಯಾರು ಕೂಡ ಇವತ್ತು ಅದನ್ನ ಮಾರ್ಕೆಟ್ಗೆ ತರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಿಲ್ಲಿಸಿದಾಗ ಮಾತ್ರ ನಾವೆಲ್ಲರೂ ಕೂಡ ಇವತ್ತು ಜಯಶಾಲಿ ಸಾಧ್ಯತೆ ಐತೆ. ಅದಕ್ಕ ತಾವು ರೈತರೇನು ಭಗವಂತ ನಮಗ ಒಳ್ಳೆ ಮಳೆ ಬೆಳೆ ಎಲ್ಲ ಕೊಡ್ತಾನ, ನಾವೆಲ್ಲರೂ ಕೂಡ ಒಳ್ಳೆ ಬೆಳೆಯನ್ನು ಬೆಳೆದಾಗ ನಮ್ಗೆ ಒಳ್ಳೆ ರೇಟ್ ಸಿಗಲ್ಲ. ಹಾಗಾಗಿ ಇವತ್ತು ರೈತರಿಗೆ ದೊಡ್ಡ ಹೊಡೆತ ಆಗೋದ್ರ ಜೊತೆಗೆ ಇವತ್ತು ಸಾಲ ಸಮದ ಮಾಡಿ ಇವತ್ತು ಬಹಳ ಅಗದಿ ಮರ್ಯಾದಿಷ್ಟರ ಜನ ನಾವ್ ಯಾರು ಅಂತಂದ್ರ ರೈತರ ವಿನ ರಾಜಕಾರಣಿಗಳಲ್ಲ, ಲೀಡರ್ಸ್ನಲ್ಲ. ಅವ್ರಿಗೇನಂತಂದ್ರೆ ಲೀಡರ್ಸ್ ಹೆಂಗೋ ಬದುಕ್ತಿರ್ತಾರ, ಆದ್ರೆ ನಮ್ಮ ರೈತರು ಮಾತ್ರ ಇವತ್ತು ಕೃಷಿಯನ್ನ ನಂಬಿ ಇವತ್ತು ನಾವು ಜೀವನ ಮಾಡ್ತಕ್ಕಂಥ ರೈತರು ಇವತ್ತು ನಮಗೆ ಸರಿಯಾದ ರೀತಿಯಲ್ಲಿ ಬೆಂಬಲ ಬೆಲೆ ಸಿಕ್ಕಾಗ ಮಾತ್ರ ನಾವೆಲ್ಲರೂ ಕೂಡ ನಗ್ನಗ್ತಾ ಜೀವನ ಮಾಡಕ್ ಸಾಧ್ಯತೆ ಐತೆ. ಅದಕ್ಕೆ ಇವತ್ತು ನಮಗೆ ಒಳ್ಳೆ ಬೆಳೆ ಬಂದ್ರ ರೇಟ್ ಇರಲ್ಲ, ರೇಟ್ ಇದ್ದಾಗ ಒಳ್ಳೆ ಬೆಳೆ ಬರಲ್ಲ. ಹಂಗಾಗಿ ಇವತ್ತು ನಾವೆಲ್ಲರೂ ಕೂಡ ರೈತರು ಲಾ ಲಾಸಿನಲ್ಲಿ ಇರೋದ್ರಿಂದ ಅವಾಗ ರೈತರು ಏನ್ ಮನಸ್ಸು ಮಾಡ್ತಾನಂತಂದ್ರೆ ಈ ಸಾಲ ಹರಿಯೋದೇ ಆಗಪ್ಪ. ಅದ್ರ ಜೊತೆಗೆ ಇವತ್ತು ಬ್ಯಾಂಕ್ನವ್ರದ್ದು ಒಂದು ದೊಡ್ಡ ಕಾಟ. ಇವತ್ತು ಈ ವರ್ಷ ಬೆಳೆ ಇಲ್ಲ ಅಂದ್ರೆ ರೈತರಿಗೆ ಕಟ್ಟಕ್ ಆಗಲ್ಲ, ಮುಂದಿನ ವರ್ಷ ಕಟ್ತು ಅಂದ್ರೆ ಅಷ್ಟೊತ್ತಿಗೆ ಅಲ್ಲೇ ಬ್ಯಾಂಕ್ನವ್ರು ಅವ್ರವ್ರ ಮನೆ ಬಾಗಿಲು ಹೋಗಿ ಅವ್ರಿಗೆ ಅಸಹ್ಯ ಮಾಡೋದು, ಅವ್ರ.
ನಂತರ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಕಳಕಪ್ಪ ಕಂಬಳಿ ಮಾತನಾಡಿ, ಇಂದಿನ ರಾಜಕಾರಣಿಗಳ ಚರ್ಮ ದಪ್ಪ ಇದೆ, ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ. ಅದರಲ್ಲೂ ನಮ್ಮ ತಾಲೂಕಿನ ರಾಜಕಾರಣಿಗಳಿಗೆ ರೈತ ಪರ ಯಾವುದೇ ಕಾಳಜಿ ಇಲ್ಲ. ಇಲ್ಲಿ ರೈತರು ಯಾವುದಾದರೂ ನ್ಯಾಯ ಕೇಳಲು ಹೋದಾಗ ರಾಜಕಾರಣಿಗಳು ಪೊಲೀಸ್ ಅವರಿಂದ ದೌರ್ಜನ್ಯ ಎಸಗುತ್ತಿದ್ದಾರೆ. ರೈತರು ಹಾಗೂ ರೈತ ಸಂಘಟನೆಗಳು ರಾಜಕೀಯದಿಂದ ಹಾಗೂ ರಾಜಕಾರಣಿಗಳಿಂದ ದೂರ ಇದ್ದು ಸಂಘಟನೆ ಮಾಡಿ, ಸಂಘಟನೆಗಳಲ್ಲಿ ರಾಜಕೀಯ ತರಬೇಡಿ. ನಿಮ್ಮ ಸಂಘಟನೆ ಬಲಿಷ್ಠಗೊಂಡಾಗ ಮಾತ್ರ ಸರ್ಕಾರ ನಿಮ್ಮ ಮಾತು ಕೇಳಲು ಸಾಧ್ಯವಾಗುತ್ತೆ ಎಂದಿದ್ದಾರೆ.
ನಾನು ಮುಂದೆ ಸುಮ್ಮನೆ ಸು ಮಾರ್ಗದರ್ಶನ ಅಷ್ಟೇ ನಂದು. ಇನ್ನೆಲ್ಲ ಕೆಲಸಗಳು ನೀವೇ ಮಾಡೋದು. ನನಗಿಂತ ಹೆಚ್ಚಾಗಿ ನೀವು ನನ್ನ ಬಣದಲ್ಲಿ ಗುರುತಿಸ್ಕೊಂಡಿರೋಂಥ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ರೈತ ಮುಖಂಡರುಗಳಿಗೆ ಅನ್ವಯಿಸ್ಬೇಕು. ಆದ್ರಿಂದ ನಾನು ಹೇಳೋದು ಇಷ್ಟೇ, ನೀವೆಲ್ಲ ಒಗ್ಗಟ್ಟಾಗಿ ನಮ್ಮ ಇವ್ರು ಹೇಳಿದ್ರು, ನಮ್ಮ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಅವ್ರು ಹೇಳಿದ್ರು, ನೀವೆಲ್ಲ ಒಗ್ಗಟ್ಟಾಗಿ ಮನೆ ಮನೆಗೂ ಊರೂರಿಗೂ ಹೋಗಿ ಒಗ್ಗಟ್ಟು ಮಾಡಿ ಒಂದು ಹತ್ತು ಸಾವಿರ ಜನ ಸೇರಿಸಿ ಅಂತೇಳಿ. ಅದು ಮಾಡಿದ್ರೆ ನೋಡಿ, ಅವತ್ತು ನಾರಾಯಣ ರೆಡ್ಡಿ ಬಣ ಜೋರಾಗಿದೆ ಅನ್ನೋದೊಂದು ಹೆಸರು ಬರ್ತದೆ. ಆದ್ರಿಂದ ದಯವಿಟ್ಟು ಟೈಮ್ ಆಗೈತೆ, ಎಲ್ರಿಗೂ ಊಟ ಟೈಮು, ಅದರಿಂದ ಎಲ್ಲರೂ ಇದು ಮಾಡ್ಕೊಬೇಕು ಅಂತೇಳಿ ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ.
ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅರವಿಂದ ಗೌಡ ಪಾಟೀಲ್ ಮಾತನಾಡಿ, ರೈತ ದೇಶದ ಬೆನ್ನೆಲುಬು ಎನ್ನುವುದು ನಾಣ್ಣುಡಿಗೆ ಮಾತ್ರ ಸೀಮಿತವಾಗಿದೆ. ರೈತರಿಗೆ ಸರ್ಕಾರ ಯಾವುದೇ ರೀತಿಯಾದ ಸಹಕಾರ ನೀಡದೆ ಅವರು ಬೆಳೆದ ಬೆಳೆಗೆ ಬೆಂಬಲ ಬೆಲೆ, ಬೆಳೆ ಪರಿಹಾರ ಸರಿಯಾದ ಸಮಯಕ್ಕೆ ಸರ್ಕಾರ ಒದಗಿಸಿದಲ್ಲಿ ರೈತನ ಬದುಕು ಹಸನಾಗುತ್ತೆ ಎಂದಿದ್ದಾರೆ. ನಂತರ ಅನ್ನದಾನೇಶ್ವರ ಶಾಖಾ ಮಠದ ಮಹಾದೇವ ಶ್ರೀಗಳು ಆಶೀರ್ವಚನ ನೀಡಿ ಮಾತನಾಡಿ, ಜಗತ್ತಲ್ಲಿ ಮನುಷ್ಯ ಬದುಕಲು ಬೆಳ್ಳಿ, ಬಂಗಾರ, ಆಭರಣ, ಹಣ ಮುಖ್ಯವಲ್ಲ, ಮನುಷ್ಯ ಬದುಕಲು ಅನ್ನ, ಆಹಾರ ಮುಖ್ಯ. ಆದ್ದರಿಂದ ಅನ್ನ ಬೆಳೆಯುವ ರೈತನಿಗೆ ಗೌರವಿಸಿ, ಬೆಂಬಲಿಸಿ, ರೈತನಿಗೆ ಸಮಯಕ್ಕೆ ಸರಿಯಾಗಿ ಬೆಂಬಲ ಬೆಲೆ, ಬೆಳೆ ಪರಿಹಾರ ನೀಡುವಂತಾಗಬೇಕು ಅಂತ ಹೇಳಿದ್ರು.
ಕಂಬಳಿ ಮಾತಾಡಿದ್ನಲ್ಲ, ಅದು ಫಿಲ್ಟರ್ ಇಲ್ಲ ಅದಕ್ಕೆ. ಆತ ನಿಜವಾದ ರಾಜಕೀಯ ನಮ್ಮ ತಾಲೂಕಿನಾಗ ಇಪ್ಪತ್ತು ಟ್ವೆಂಟಿ ಫೋರ್ ರಾಜಕಾರಣಿ ಯಾರಂದ್ರೆ ಕಂಬಳಿ ಕಳಕಪ್ಪ ನಮ್ಮ ರಾಜಕಾರಣಿ. ಬಹುಶಃ ಆತನ ಮಾತುಗಳೆಲ್ಲ ಎಷ್ಟು ಸತ್ಯ ಐತೆ ಅಂದ್ರೆ ನೂರಕ್ಕೆ ಎರಡು ನೂರು ಪರ್ಸೆಂಟ್ ಸತ್ಯ ಐತಿ ನೀನ್ ಮಾತಾಡಿದ ಮಾತಿನೊಳಗೆ. ಅಷ್ಟು ಅದ್ಭುತ ಮಾತುಗಳು ನೀ ಆಡಿದ್ದೀಯ. ಬಹುಶಃ ಇವತ್ತು ನಾವು ಬೆಳೆದ ಬೆಲೆಗೆ ನಾವ್ ಯಾವಾಗ ರೈತರ ಬೆಳೆದ ಬೆಲೆ ಐತಲ್ಲ, ಅದಕ್ಕೆ ಬೆಂಬ ನಾವ ಅದಕ್ಕೆ ಬೆಲೆ ಫಿಕ್ಸ್ ಮಾಡಿದ್ರೆ ಮಾತ್ರ ರೈತ ಉಳಿತಾನೆ. ಇವತ್ತು ನೋಡ್ರಿ, ಒಬ್ಬ ಚಪ್ಪಲಿ ಮಾರ ಅಂಗಡಿಯವ ತಾನು ಬೆಳೆದಂತ ಚಪ್ಪಲಿನ ಮಾಡಿದ ಚಪ್ಪಲಿ ತಾನೇ ಒಂದು ರೇಟ್ ಫಿಕ್ಸ್ ಮಾಡ್ತಾನೆ ಬರತ್ತ.
ಆದ್ರೆ ಏನಾಗೈತಿ ಅಂದ್ರೆ ರೈತರು ಏನಾಗ್ಯಾರ, ಎಲ್ಲಾ ಬೆಳಿತಾವ, ಇನ್ನೊಬ್ಬನ ರೇಟ್ ಕೇಳ್ಬೇಕು, ಈ ರೇಟ್ ಫಿಕ್ಸ್ ಕೊಡು ಕೊಡು, ಬೆಂಬಲ ಬೆಲೆ ಕೊಡು, ಅದನ್ನ ಕೊಡು, ಇದನ್ನ ಕೊಡು ಅಂತ ಕೇಳ್ಬೇಕು. ಎಷ್ಟು ದುರ್ದೈವಕ್ಕೆ ಬಂದೀವಿ ಅಂದ್ರೆ ಈ ಜಗತ್ತಿನೊಳಗ ಚಪ್ಪಲಿ ಮಾರವಿಲ್ಲ ಅಂದ್ರೆ ನಾವು ಬದುಕ್ತೀವಿ, ಎಣ್ಣೆ ಅಂಗಡಿ ಮಾರಲ್ಲ ಅಂದ್ರೆ ನಾವು ಬದುಕ್ತೀವಿ, ಬಂಗಾರ ಬೆಳ್ಳಿಲ್ಲ ಅಂದ್ರೆ ನಾವು ಬದುಕ್ತೀವಿ, ಆದ್ರ ಅನ್ನ ಇಲ್ಲ ಅಂದ್ರೆ ಯಾರು ಕೂಡ ಬದುಕ್ಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ ಎಷ್ಟು ಅದ್ಭುತ, ಇದು ಸತ್ಯ ಐತಿ ಎಲ್ಲರಿಗ. ಆದ್ರೆ ಇದನ್ನ ಬಿಟ್ಟು ನಾವ್ ಏನ್ ಮಾಡಕತ್ತೀವಿ ಅಂದ್ರೆ ಬರೇ ಬಂಗಾರ ಬೆಳ್ಳಿ ಎಂದು ಬಿದ್ದಿ ನಾವೆಲ್ಲ. ಬರೇ ಬಂಗಾರ ಟಿವಿಯಾಗ ನೋಡಿ ನಿನ್ನೆ ಹೇಳಕತ್ತಿದ್ದೆ, ರಾತ್ರಿ ಹೇಳಿ ನಾನು, ಟಿವಿಯಾಗ ಯಾರ ಬಗ್ಗೆ ಜಾಸ್ತಿ ನಡೆದ ಚರ್ಚೆ ಅಂದ್ರೆ ಈಗ ಬಂಗಾರದ ರೇಟ್ ಹೆಚ್ಚಿಗೆ ಆಗೈತಿ, ಬೆಳ್ಳಿ ರೇಟ್ ಹೆಚ್ಚಿಗೆ ಐತಿ ಅಂತಾರ. ಒಬ್ರರ ರೈತರು ಬೆಳೆದ ಬೆಂಬಲ ಬೆಲೆ ಸಿಗಬೇಕಂತ ಟಿವಿಯಾಗ ಚರ್ಚೆ ಮಾಡ್ಲಿಕ್ಕತ್ಯಾರ ಏನು? ಯಾರು ಚರ್ಚೆ ಮಾಡುದಿಲ್ಲ. ಯಾಕೆ ಚರ್ಚೆ ಮಾಡುದಿಲ್ಲ ಅಂದ್ರ ಅವ್ರ ಲಾಭ ಇಲ್ಲಲ್ಲ. ಅದು ಯಾವ್ದಕ್ಕೆ ಲಾಭ ಐತಿ ಅದಕ್ಕೆ ಜನ ಹೊಡಾಡ್ತಾರ. ಒಂದ್ ತಿಳ್ಕೊಳ್ಬೇಕು, ಈ ಜಗತ್ತಿನೊಳಗ ಹುಟ್ಟಿದ ಯಾವ ಜೀವ ಹುಟ್ಟೈತಿ ಈ ಜಗತ್ತಿನಾಗ, ಆ ಜೀವ ಕೊನೆವರೆಗೂ ಬದುಕಬೇಕಂದ್ರ ಅದಕ್ಕೆ ಯಾರು ಬೇಕಂದ್ರ ತಂದೆ ತಾಯಿ ಬಂಧು ಬಳಗ ಇವೆಲ್ಲದಕ್ಕಿಂತ ಮಿಗಿಲಾದ ಯಾರು ಬೇಕಂದ್ರ ರೈತ ಬೇಕ ಆ ಜೀವಕ್ಕ. ಆ ಜೀವ ಉಳ್ಬೇಕಂದ್ರ ಊಟ ಬೇಕಲ್ಲ. ಹಾಗಾಗಿ ಅಂತ ರೈತರ ಇವತ್ತು ತಾಲೂಕು ಕಡೆ ಕಟ್ಕೊಂಡು ನಮ್ಮ ದೇವಪ್ಪ ಸೋಬಾನ್ದವರು, ಆಮೇಲೆ ನಮ್ಮ ಶಿವು ಬಂಗಿ ಬಹಳಷ್ಟು ಮಂದಿ ಅದಾರ. ನಾನು ನಾರಾಯಣ ರೆಡ್ಡಿ ಅವ್ರಿಗೆ ಹೇಳೋದಿಷ್ಟೇ, ನಾರಾಯಣ ರೆಡ್ಡಿ ಅವರೇ, ಈ ಭಾಗದೊಳಗ ಜಗ್ಗ ಸಂಘಟನೆ ಹುಟ್ಟಿಗ್ಯಾವ ಹೌದಲ್ಲಪ್ಪ ಪತ್ರಕರ್ತರ? ಬಹಳ ಸಂಘಟನೆ ಹುಟ್ಟ್ಯಾವು, ಸತ್ತಾವು, ಬಂದಾವು, ಹೋಗ್ಯಾವು. ಆದ್ರ ಈ ದೇವಪ್ಪ ಅಧ್ಯಕ್ಷ ಆದ ಬಳಿಕ, ನಮ್ಮ ಮಲ್ಲಪ್ಪ ಚಳಮರಪ್ಪ ಉಪಾಧ್ಯಕ್ಷ ಆದ ಬಳಿಕ ಈ ಸಂಘ ಹೆಂಗ್ ಹೊಂಟೈತೆ ಅಂದ್ರ ಕುಕ್ನೂರಾಗ ಒಂದ್ ಜನ ಮಾತಾಡಕತ್ಯಾರ, ಎಲ್ಲಿ ಈ ಮಂದಿ ಮುಂದೆ ಎಮ್ ಎಲ್ ಎಲೆಕ್ಷನ್ ನಿಂದ್ರಕೈತಿ ರೆಡಿ ಆಕತ್ಯಾರ ಅಂತ ಮಂದಿ ಮಾತಾಡಕತ್ಯಾರ. ನಾನಲ್ಲ, ಮಂದಿ ಮಾತಾಡ್ತೈತಿ. ಯಾಕ ಮಂದಿ ಮಾತಾಡಕತ್ತೈತಿ ಅಂದ್ರ, ನಾ ರೋಡ್ನೇ ನೋಡಕತ್ತಿದ್ದೆ, ಸುಮಾರು ಒಂದು ನೂರು ಬ್ಯಾನರ್, ರೈತರ ಬ್ಯಾನರ್, ನೂರು ರೈತರ ಬ್ಯಾನರ್ ಕಟ್ಟಿದವ್ರು ಯಾರಂದ್ರ ಅದು ಕುಕ್ನೂರ್ ತಾಲೂಕಿನ ರೈತ ಸಂಘದವರು ಅನ್ನೋದಕ್ಕ ಬಹಳಷ್ಟು ಹೆಮ್ಮೆ ಅನಿಸ್ತದ. ಬಹುಶಃ ನೀವ್ ಎಷ್ಟು ಚಲೋ ಬ್ಯಾನರ್ ಕಟ್ಟಿರಲ್ಲ, ಅದಕ್ಕಿಂತ ಚಲೋ ಯಾರಂದ್ರ ನೀವ ಚಲೋ. ಆ ಬ್ಯಾನರ್ ಒಂದಿಷ್ಟು ಹೊಳಪು ಕಳ್ಕೋಬಹುದು, ನೀವು ರೈತರಿದ್ರಲ್ಲ, ನೀವ್ ಯಾರು ಹೊಳಪು ಕಳ್ಕೊಳಕ್ ಸಾಧ್ಯ ಇಲ್ಲ. ಅಷ್ಟು ಚಲೋ ಬ್ಯಾನರ್ ಅನ್ನ ನೀವು ಕಟ್ಟಿರಿ, ಮಾಡಿರಿ. ಬಹುಶಃ ನಿಮ್ ಕೆಲಸವನ್ನ ನಾನು ಹೊಗಳಬಾರ್ದು.
ವೇದಿಕೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ವಿಆರ್ ನಾರಾಯಣರೆಡ್ಡಿ, ಕಬ್ಬು ಬೆಳೆಗಾರ ಸಂಘದ ರಾಜ್ಯಾಧ್ಯಕ್ಷ ಭಾಗ್ಯರಾಜ ಜಿ ಗೋವಿಂದರೆಡ್ಡಿ, ಜಿಲ್ಲಾಧ್ಯಕ್ಷ ವೆಂಕಟರೆಡ್ಡಿ ಮುದ್ದಾಹಾಡ್ಬಳ್ಳಿ, ಸಮಾಜ ಸೇವಕ ಭರತ್ ರಾಮೇಗೌಡ, ಕಬ್ಬು ಬೆಳೆಗಾರ ಸಂಘ ಮೈಸೂರ ಬಿ ಮಹೇಶ್ ಶರಣಪ್ಪ ಸಂಕನಗೌಡ, ಕ ಗುಡದಪ್ಪ ಮಂಗಳೂರ ಇದ್ದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ದೇವಪ್ಪ ಸೋಬಾನದ, ಶರಣಪ್ಪ ಚಂಡೂರ, ಮಲ್ಲಪ್ಪ ಚಳ್ಳಮರದ, ಉಮೇಶ್ ಬೆದವಟ್ಟಿ, ಈಶಪ್ಪ ಸಬರದ, ಹನುಮಪ್ಪ ಮರಡಿ, ಬಸಪ್ಪ ಲಾಳಗುಂಡರ, ಶಿವಬಂಗಿ, ಬಸವರಾಜ ಸಬರದ, ಬಸಪ್ಪ ಈಬೇರಿ, ಕಳಕಪ್ಪ ಕ್ಯಾದಗುಂಪಿ, ಬಸವರಾಜ್ ದೊಡ್ಮನಿ ಸೇರಿ ಸಂಘದ ಸದಸ್ಯರು, ಮಹಿಳಾ ಸದಸ್ಯರು, ಪದಾಧಿಕಾರಿಗಳು, ಮುಖಂಡರು ಭಾಗಿಯಾಗಿದ್ದರು. ಪಂಚಯ್ಯ ಹಿರೇಮಠ್, ಕೊಪ್ಪಳ, Rashtra Kranti News.